Shrinivasa Consultancy. One place for all government solutions.
ಕಾಶಿ ಯಾತ್ರೆ ಮಾಡಿದ್ದೀರಾ? ನಿಮಗೂ ರೂ. ಐದು ಸಾವಿರ ಸಹಾಯಧನ ಬೇಕಾ? ಎರಡು ಸಾವಿರ ಇಪ್ಪತ್ತೈದು ಮೈನಸ್ ಇಪ್ಪತ್ತಾರು ರ ಕಾಶಿ ಯಾತ್ರಾ ಸಹಾಯಧನಕ್ಕೆ ಅರ್ಜಿ ಆಹ್ವಾನ ಬಂದಿದೆ. ಕಾಶಿ ಯಾತ್ರೆಗೆ ಹೋಗಿದ್ದವರಿಗೆ ಧಾರ್ಮಿಕ ದತ್ತಿ ಇಲಾಖೆ ರೂ. ಐದು ಸಾವಿರ ಸಹಾಯಧನ ನೀಡುತ್ತದೆ. ಅರ್ಜಿಗೆ ಬೇಕಾಗುವ ದಾಖಲೆಗಳು: ಆಧಾರ್ ಕಾರ್ಡ್, ಮೊಬೈಲ್ ನಂಬರ್, ಪಡಿತರ ಚೀಟಿ, ಒಂದು ನೂರು ಚಾಪ ಕಾಗದದಲ್ಲಿ ಸ್ವಯಂ ಘೋಷಣೆ ಪತ್ರ, ಪಾಸ್ಪೋರ್ಟ್ ಸೈಜ್ ಫೋಟೋ, ಕಾಶಿ ದೇವಸ್ಥಾನದಲ್ಲಿ ತೆಗೆದ ಜಿಯೋ ಟ್ಯಾಗ್ ಇರುವ ಫೋಟೋ, ಟ್ರಾವೆಲ್ ಟಿಕೆಟ್. ಕೊನೆಯ ದಿನಾಂಕ ಐದು ಆಗಸ್ಟ್ ಎರಡು ಸಾವಿರ ಇಪ್ಪತ್ತೈದು. ವಿಳಂಬ ಮಾಡಬೇಡಿ. ಈ ಮಾಹಿತಿ ಉಪಯುಕ್ತವಾಗಿದೆ ಅಂತ ಅನಿಸಿದ್ರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಸ್ನೇಹಿತರಿಗೂ ಶೇರ್ ಮಾಡಿ. ನಮ್ಮ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.
Shrinivasa Consultancy. One place for all government solutions.
ಈಗ ನಮ್ಮ ಸೇವೆ ಆನ್ಲೈನ್ನಲ್ಲಿ ಲಭ್ಯವಿದೆ. ಸಹಾಯ ಬೇಕಾದ್ರೆ ತಕ್ಷಣ ಕರೆ ಮಾಡಿ.